ಅಯ್ಯೋ, ಇವ್ರು ಯಾಕೆ ಫೋನ್ ಮಾಡಕತ್ರಪ್ಪ? ಹೇಳಿನಿ ನಂಗೆ ಎರಡು ದಿನ ಆಗಲ್ಲ, ಮನ್ಯಾಗ ಜನ ಅದಾರ, ಎರಡು ದಿನ ಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ರು ಹಲಮಲ ಹಲಮಲ ಫೋನ್ ಮಾಡ್ತಾರೆ. ಕೇಳ್ತೀನಿ ತಡಿ ಏನಂತೆ. ಹಲೋ ಹೇಮಕ್ಕರ, ಹೇಳ್ರಿ. ಅದ ನಾ ಅರ್ತಿ, ನಂಗೆ ನಾಳೆ ಒಂದಿಟ್ಟು ಕೊಡಕ್ಕಾಗತ್ತನ? ನಾಡ್ದ ಐತೆ ಯವ್ವ, ನನ್ನ ಮೈದ್ನ ಮಗನ ಮದಿವಿ, ಅದಕ್ಕ ಒಂದಿಟ್ಟು ಕೊಟ್ರೆ ಚಲೋ ಐತ್ ನೋಡ ತಾಯಿ. ಅಕ್ಕರ ಖರೇನ ನಮ್ಮ ಮನ್ಯಾಗ ಜನ ಅದಾರ್ರಿ, ನೀವು ನಾಳೆ ಸಂಜೆ ಮುಂದಲ್ರಿ ನೀವು ಹೋಗೋದು, ಅಷ್ಟೊತ್ತನತ್ಲೆ ನಿಮ್ಮ ಕೈಯಾಗ ನಾನು ನಿಮ್ಮ ಜಂಪರ್ ಹೊಲ್ದು ಕೊಡ್ತೀನಿ, ಹಂಗ ಮಾಡಬೇಡ್ರಿ, ಒಂದಿಟ್ಟು ಅರ್ಥ ಮಾಡ್ಕೊಳ್ರಿ. ಇಲ್ಲ ಅಂದ್ರೆ ಕೊಡ್ತೀನಿ, ಇನ್ನೂ ಕಟ್ಟು ಮಾಡಿಲ್ಲ, ಬೇಕಾದ್ರೆ ನೀವು ಯಾರ ಕೈಯಾಗಾರ ಕೊಟ್ಟು ಹೊಲ್ಸ್ಕೊಳ್ರಿ. ಅಯ್ಯ ನನ್ನ ಶಿವನ ಆಟ, ನಿನಗೆಂತ ಸಿಟ್ಟು ಬರುತ್ತೆ ಯವ್ವ, ಕಟ್ಟನ ಕಡದ್ರೆ ಬಿಟ್ಟು ನಿನ್ ಚಾಳೆ ಅಂತೆ ಬಿಡು. ಆ ತಗೋ ಕೊಡು, ನಾ ಸಂಜೆ ಮುಂದರ ಕೊಡು. ನಾನು ಎರಡು ದಿನ ಆಗಲ್ಲ ಅಂತ ಹೇಳಿದ್ರು ನೀವು ಕೊಟ್ಟೋಗಿರಿ ಅಕ್ಕರ, ನೀವು ನನಗೆ ಬೈಬೇಡ್ರಿ ಈಗ. ಅದ್ ನಿಮ್ಮ ಸಂಬಂಧ ನಾನು ನನ್ನ ಮನ್ಯಾಗ ಎಲ್ಲಾರ ಜೊತೆಗೂ ಮಾತಾಡೋದು ಬಿಟ್ಟು ಕೆಲಸ ಮಾಡಕ್ ಆಗಂಗಿಲ್ರಿ. ಆತಾಳವ, ನಾ ಸಂಜೆ ಮುಂದೆ ಕೊಡು, ನಾನು ಇನ್ನೇನು ಫೋನ್ ಮಾಡೋದಿಲ್ಲ. ಹ್ಞೂ ರೀ. ಆರ್ತಿ, ಯವ್ವ ಆರ್ತಿ, ಹೇಳ್ಬೇವ. ಏನಿಲ್ಲ, ಯಾರ ಜೊತೆಗಾರ ಮಾತಾಡಕತ್ತಿದ್ದೆ ಫೋನ್ಯಾಗ? ಅದ ಬೇ, ಹೇಮಕ್ಕರ ಜಂಪರ್ ಬೇಕಂತ ಫೋನ್ ಮಾಡಿದ್ರ ಅವ್ರ ಜೊತೆ ಮಾತಾಡಕತ್ತಿದ್ದೆ. ಬಾ ಬೇ ಕುಂದ್ರು, ಏನಿತ್ತು ಕೆಲಸ? ಏನಿಲ್ಲ, ಮತ್ತ ಈಗ ಹೇಳವ ಏನಾತ? ಹ್ಮ್ ಅದೇನಂದ್ರ ನೀನು ಓದಿಯವ, ನೀವು ನೀನು ಓದಿದ ತಕ್ಕಂಗನ ನಾವು ಜಗ್ಗುವರ ನೋಡಿದ್ವವ, ನಿನಗೂ ಗೊತ್ತೈತಲ್ಲ ಮಗಳ, ಮತ್ತೇನು ಹೇಳೋದೈತಿ. ಅವ್ರು ಯಾರು ನಿನ್ನನ್ನು ಒಪ್ಕೋವಲ್ರು, ಓದ್ ಕಮ್ಮಿ ಇದ್ದರ್ನ ನೀವು ಒಪ್ಕೋವಲ್ಲಿ, ಹಂಗಾಗಿ ಮತ್ತ ಅದಕ್ಕೆ ಹೇಳುವ ಮಗಳ ಹತ್ರ ಮಾತಾಡಕ್ಕೆ ಯಾಕೆ ಇಷ್ಟಕ್ಕೊಂದು ಹಿಂದೆ ಮುಂದೆ ನೋಡಕತ್ತಿ ಹೇಳು. ಏನಿಲ್ಲ ಬಿಡಾಯವ್ವ, ಈಗ ನಾನೇನಂತೀನಂದ್ರ ನಿಮ್ಮ ಕರಿಬಸು ಮಾವ ನಿನ್ನ ಮದುವೆ ಅಕ್ಕನಂತ ಈಗ ನಿಮ್ಮತ್ತಿ ಕೇಳೋಗ್ಯಾಳ, ನಿನ್ನೊಂದು ಮಾತು ಕೇಳಿ ಹೇಳಂತಂದ್ರು. ನಮಗಂಕರು ನೋಡವ ಚಲೋ ಅನ್ಸುತ್ತ, ಅವರು ಚಲೋ ಅದಾರ, ಫ್ಯಾ ಇದ್ರಾಗೂ ಅವರು ಆಸ್ತಿ ರೂಪದಾಗೂ ಚಲೋ ಅದಾರ, ಗುಣ ರೂಪದಾಗೂ ಚಲೋ ಅದಾರ. ಈಗ ನಿಮ್ಮಿಬ್ರ ಅತ್ತೆಯರ್ ಕಂಪೇರ್ ಮಾಡಿದ್ರ ಬಸವಣ್ಣ ಅತ್ತಿನ ಉತ್ತಮ ಭಾಳ. ಅಷ್ಟ್ರಾಗ ನಿಮ್ಮ ನಿಮ್ಮ ಗಿರ್ಜಾವತ್ತಿ ಮತ್ತು ಚೆನ್ನವತ್ತಿ ಒಂದಿಟ್ಟು ಬೆರಿಕೆ ಅಕ್ಕಾರ, ಆದ್ರೆ ಬಸವಣ್ಣ ಅತ್ತಿ ಭಾಳ ಅಂದ್ರೆ ಭಾಳ ಸಾಧು, ಆಕಳು ಮಕದಾಕಿ ಆಕಿ ಒಟ್ಟ ಏನು ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಗಂಡ ಏನಂತಾನ ಅದು, ಮಗ ಏನಂತಾನ ಹಂಗ, ಅವನು ಹಾಗದನ ನಮ್ಮ ಕರಿ ಬಸವನ. ಮತ್ತ ನಾನಂತೀನಿ ಒಂದಿಟ ಅವನ್ನ ಮದುವೆ ಆಗ್ಬಿಟ್ರ ಬೇಸಿತ್ತು. ನಿಮ್ಮ ಮನಸ್ಸಿಲ್ಲ ಅಂದ್ರೆ ಹೇಳು ಮಗಳ, ನಾವೇನ್ ಹಲಮಲ ಹಲಮಲ ನಿನ್ನ ಇದು ಮಾಡಕೊಂಡ್ ಕುದ್ರುದಿಲ್ಲ, ಒಪ್ಕೊಂತೀಯ ಮಗಳ?
ಬಲವಂತಿಲ್ಲವಾ ಆರ್ತಿ, ಬಲವಂತಿಲ್ಲ. ಯೋಚನೆ ಮಾಡಿ ಹೇಳು. ಇವತ್ತೊಂದಿನ ಟೈಮ್ ತಗೋಬೇಕಾರ.
ಅತ್ತಿ ಮಾವ ಹೋದ್ರನವ? ಇಲ್ಲ, ಇನ್ನ ಅದಾರ. ಈಗೇನು ಇವತ್ತು ಮಂಗಳವಾರ, ಇನ್ನೇನು ಮೂರು ಸಂಜೆ ಲೋಕ ಇರ್ಬಿಡ್ರಿ, ನಾಳೆ ಹೋಗಕ್ಕಂತ್ರಿ ಅಂತ ಅಂದ್ವಿ, ಹಂಗಾಗಿ ತಡ್ದಾರ. ಯಾಕ ನೀನು ಮತ್ತ ನಿಮ್ಮ ಅತ್ತಿ ಮುಂದೆಲ್ಲ ಒಲ್ಲೆ ಪಲ್ಲೆ ಅನ್ಬೇಡವ, ಒಲ್ಲೆ ಅಂತ ನಂಗಿದ್ರೆ ಈಗ ನಮ್ಮ ಮುಂದೆ ಹೇಳು, ನಾವ್ ಏನಾರ ಹೇಳಿ ಕಳ್ಸಿರ್ತೀವಿ, ಆಮೇಲೆ ಬೇಕಾದ್ರೆ ಅವ್ರ ಹತ್ರ ಮಾತಾಡ್ತೀವಿ. ಏನು ಒಲ್ಲೆ ಕನ್ಲಿ ಬೇವ ನಾನು ನಾ ಯಾವಾಗ ಒಲ್ಲೆ ಅಂದೀನಿ? ನಂಗೂ ಮಾವ ಇಷ್ಟನ, ಮಾವ ಭಾಳ ಚಂದ ಕಾಳಜಿ ಮಾಡ್ತಾನ. ಆತನ ಮನಸ್ಸು ದೊಡ್ಡದು, ದೇಹ ಮಾತ್ರ ಅಲ್ಲ. ನಂಗೆ ಒಪ್ಕೆನ. ಆ ಓದಿಲ್ಲ ಅನ್ನೋದನ್ ಬಿಟ್ರೆ, ಒಂಚೂರು ಬುದ್ಧಿ ಕಮ್ಮಿ ಅನ್ನೋದು ಬಿಟ್ರೆ ಆತ ಭಾಳ ಅಂತದನ್ ಬೇ. ನಾನು ನೋಡ್ತೀನಲ್ಲ, ಆತಗ ಓದಿಲ್ಲ ಅಂದ್ರೂ ಹೊಸ ಟೆಕ್ನಾಲಜಿ ಕೃಷಿಯೊಳಗ ಏನೇನು ಅಳವಡಿಸ್ಬೇಕನ್ನೋದೆಲ್ಲ ಗೊತ್ತೈತವ. ನಂಗೆ ಅದನ್ನೆಲ್ಲ ಕೇಳಿ ಎಷ್ಟು ಶಾಕ್ ಆತ್ ಗೊತ್ತನ? ಯವ್ವ, ನಿಂಗೆ ಇನ್ನೊಂದು ವಿಷಯ ಗೊತ್ತನ? ಮಾವನ ಹತ್ರ ಐಫೋನ್ ಐತಿ ಗೊತ್ತನ? ಅದೇಂತದೇವ, ನಮ್ ನಮ್ಮ ಹತ್ರ ಫೋನ್ ಕಿನ ಚಲೋ ಫೋನ್ ಏನದು? ಹ್ಮ್ ಚಲೋ ಫೋನೂ ಹೌದು. ಆಮೇಲೆ ನಾರ್ಮಲ್ ಆಂಡ್ರಾಯ್ಡ್ ಫೋನ್ ಹಂಗಲ್ಲದು ಅದು. ಬಿಡ, ನಿಂಗೆ ಹೇಳಿದ್ರು ಗೊತ್ತಾಗಂಗಿಲ್ಲ ಅಲ್ವೇ? ಎಲ್ಲರೂ ಪೆದ್ದ ಪೆದ್ದ ಅಂತಿದಿ, ಪೆದ್ದ ಯಾರು ಐಫೋನ್ ಇಟ್ಕೊಂಡು ಯೂಸ್ ಮಾಡ್ತಾರಂಬೆ? ಏನಿಲ್ಲ, ನಂಗೆ ಒಪ್ಕೆನ. ಅತ್ತಿಗೆ ಹೇಳ್ಬಿಡು, ಹೋಗ್ತಾಳಲ್ಲ, ಹೋಗೋ ಮುಂದೆ ಖುಷಿ ಖುಷಿಯಾಗಿ ಹೋಗ್ಲಿ. ಯವ್ವ ನನ್ನ ಬಂಗಾರವ, ನನ್ನ ಮಗಳು, ನಿನ್ನ ಬಾಯಾಗ ಸಕ್ಕರೆ ಹಾಕ.
ಯಪ್ಪ, ಆದ್ರೂ ಲೇಶಾರಿ, ಈಗ ಅನ್ಸವ್ವ ಮೊದ್ಲ ದುಃಖನಾಗದಾಳ. ಇಂಥ ಟೈಮ್ನಾಗ ನಾವು ಖುಷಿಯಿಂದ ಖುಷಿ ವಿಚಾರ ಮಾತಾಡಿದ್ರಕಿ ಏನ್ ಅನ್ಕೋತಾರ ಏನ ಇಬ್ರು ಗಂಡ ಹೆಂಡತಿ.
ನೋಡ್ರಿ, ನನಗಂತೂ ಅನ್ಸೋಗ ಬೇಸರ ಆಗತ್ತಂತ ಗೊತ್ತೈತಿ. ಅದಕ್ಕೆ ನಾನು ಬರೀ ಚಿಗವ್ರ ಮುಂದೆ ಹೇಳಿ ಕಳಿಸ್ತೇನೆ ನಾನು. ಆದ್ರ ನಿಮ್ಮ ತಮ್ಮ ಅದನಲ್ರಿ ಶಿವಣ್ಣ, ಅತ್ತನ ಬಗ್ಗೆ ನನಗೆ ಗೊತ್ತಿಲ್ರಿ. ಮೊದ್ಲು ಒಂದು ಕಾಸಿಗೂ ಉಪಯೋಗ ಇಲ್ಲದ ತಾತದನ. ಅದನ್ನ ಮೊದ್ಲು ಕುಂದ್ರಸ್ಕೊಂಡ್ ಕೇಳ್ರಿ. ಅದೇನ್ ನೋಡ್ರಿ ಹಕ್ಕಿಗತ್ತ. ನಾಳೆ ಎಲ್ಲಾರು ಇದನ್ನ ಕಳ್ಕೊಂಡ್ರ ಮನ್ಯಾಗ, ಇನ್ನೂ ಸಣ್ಣರ್ದಾರ ಗಂಡು ಗಂಡುಡ್ರ ನಮ್ಮ ಮನ್ಯಾಗ ಅತ್ತಂದ ಕಳ್ಕೊಂಡಾರ. ಮೊದ್ಲು ಕುಂದ್ರಸ್ಕೊಂಡು ನೀವು ಮಾವರು, ದೊಡ್ಡ ಮಾವರು ಕುಂದ್ರಸ್ಕೊಂಡ್ ಕೇಳ್ರಿ.
ಹ್ಞೂ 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 ನೀನೇನು ಒಮ್ಮಕ್ಳು ಬಡ್ದ ಬಿಡ್ತಿ ಏನ್ ನನ್ನ?
ಏ ಹೋಗ, ಏನ್ ಹಚ್ಚಿರಿ ನೀವು? ಯಾರ ಕರೆನ ಕೇಶನ್ರ ನಗತ್ತಾರ ನೋಡ್ರಿ. ಹೋರೇವ್ರಿ, ನಾನೆಲ್ಲ ಚಿಗವ್ರ ಹತ್ರ ಹೇಳ್ತೀನಂತ, ನೀವೇ ನೀವು ವಿಷಯ ಮಾತಾಡಕ್ ಹೋಗ್ಬೇಡ್ರಿ. ಆಮೇಲೆ ಅತ್ತೆಯರ ಹತ್ರ ಮಾವರ ಹತ್ರ ಆಮೇಲೆ ಟೈಮ್ ನೋಡ್ಕೊಂಡು ಮಾತಾಡೋಣ. ಈಗ ಚಿಗವರ್ ಹೇಳಿದ್ರೆ ಆಮೇಲೆ ಚಿಗವರ ಊರಿಗೆ ಹೋಗ್ಯಾರ ಫೋನ್ ಮಾಡಿ ಮಾತಾಡ್ತಾರ. ಮತ್ತೆ ಕರೆನ ಅನ್ಸೋಗ್ ಬೇಜಾರಾಗತ್ರಿ. ಬೇಡ, ನನಗೆ ನನ್ನ ನನಗೇನು ಹತ್ತೈತಿ, ನಮ್ಮ ಅಕ್ಕಗೆ ಏನು ಹತ್ತೈತಿ ನೋಡು ಅನ್ಕೊಂತಾಳಾಕಿ. ಹಂಗಾಗಿ ನನಗೆ ಕರೆನ ಬೇಜಾರು ಮಾಡಕ್ಕೆ ಇಷ್ಟ ಇಲ್ಲ. ನೋಡೋಣ ಮತ್ತೀಗ ನಾವಾದ್ರೂ ಆಕಿದು ಬಾಳ್ಯಾಕ ಹಚ್ಬೇಕಂತ ನಾ ಅಂದಿವವ. ನಮ್ದು ಪ್ರೇಮ ಒಂದು ಏನು ಮಾಡ್ಬೇಕು ಈಗ? ನಮಗಂತೂ ಕರೆನ ದಿಕ್ತಲಿವಲ್ದು. ಮತ್ತೆ ಈಗ ಹೆಂಗು ಅತ್ತಿಯರು ಮಾವರು ಹಂಗೆ ಧೈರ್ಯ ಕೊಟ್ಟ ಮ್ಯಾಗ ಮತ್ತೆ ಮತ್ತೆ ಇವು ಸಣ್ಣ ಹುಡ್ರದವ್ರಿ, ಮತ್ತೆ ಮುಂದೆ ಆಗಾರ್ದು ಹೋಗಾರ್ದರ ಮಾಡ್ಬೇಕಲ್ಲ, ಹೌದಲ್ರಿ? ತಪ್ಪೇನ್ರಿ ಇದ್ರೆ ನೀವ ಕಮೆಂಟ್ ಮಾಡಿ ಹೇಳ್ರಿ.
ಅಲ್ಲ, ತಪ್ಪಲ್ ಬಿಡು. ಆಕ್ ಸತ್ರುನು ಅಮಾಸ್ ನಿಂದ್ರುದಿಲ್ಲ ಅಂತ ಆಗ ಒಕ್ಕಿರ್ತಾವ ಹೋಗ ಒಕ್ಕಿರ್ತಾವು. ಆದ್ರ ಹ್ಮ್, ಒಂದ್ ಈಗ ಬೇಡ. ಹ್ಮ್ ನೋಡೋಣಂತ ಮುಂದ ಹೇಳೋಣಂತ. ಇರ್ತಾ ಇರ್ತಾ ಒಂದಿಟ್ಟು ಆಕಿಗೂ ಕಮ್ಮಿ ಆಗ್ಲಿ ದುಃಖ, ಆಮೇಲೆ ಹೇಳೋಣಂತು. ಹ್ಮ್ ಆ, ನೀ ಅಂದಂಗ ಕರೆನ ಶಿವಣ್ಣನ ಹತ್ರ ನಾನು ಅಣ್ಣ ಅಪ್ಪ ಮಾತಾಡ್ತೀವಿ. ಹ್ಮ್.
ಆತ್ ತೋರಿ. ಹ್ಞೂನವ, ನಂಗೆಲ್ಲಿ ನೀನು ಒಪ್ಕಂತೀಯ ಇಲ್ಲ ಅಲ್ವೇ, ಒಕ್ಕಲ್ತನ ಮಾಡೋನ್ ಕೊಡ್ತೀಯಲ್ಲ, ನಾನು ಓದೀನಿ ಅಂತೀಯೇನ ಅಂತ ನನಗೆ ಭಾಳ ಹೆದ್ರಿಕತ್ತಿತ್ತ ಖರೇನ. ಆರ್ತಿ, ಒಳ್ಳೆ ನಿರ್ಧಾರ ಮಾಡಿದೆವ ಮಗಳ, ಒಳ್ಳೆ ನಿರ್ಧಾರ ಮಾಡಿದಿ. ಕುಂದ್ರ, ನಾನು ಹೋಗಿ ಚಿಗವ್ರಿಗೆ ಹೇಳಿ ಬರ್ತೀನಿ. ಹಾಂ, ಏನು ಬೇಡ ತಗೋ, ಎಲ್ಲ ಕೇಶಣ್ಣಿ ನಾನ. ನನ್ನ ಸೊಸಿ ಬಂಗಾರ ಐತೆ ಯವ್ವ, ಒಂದ ಮಾತಿಗೆ ಒಪ್ಕೊಂಡ್ಬಿಡುತ್ತೆ. ಅತ್ತಿ ಹೂನ, ನನ್ನ ಮನಿ ಸಸಿಯ, ನನ್ನ ಮನಿ ಮಹಾಲಕ್ಷ್ಮಿಲೇ ನೀನ, ನನ್ನ ಮನಿ ಮಹಾಲಕ್ಷ್ಮಿ. ಆರ್ತಿಯಾಗಿ ನಮ್ಮ ಮನಿ ಬಂದು ಬಾಳ ಬೆಳಗವ, ನಿನ್ನ ಪುಣ್ಯ ಬಂತ್ ನೋಡವ ಯವ್ವ. ನೀ ಕರೆನ ನಿಮ್ಮ ಒಂದಂಗ ಅದು ಎಲ್ಲಿ ಓದಿಂದ ಒಂದು ತೆಗೆದು ನನ್ನ ಮಗನ್ನ ಒಲ್ಲೆ ಅಂತಿ ಅನ್ನ ಅನ್ನಂಗಾಗಿತ್ತ. ಚಲೋ ಮಾಡಿದೆ. ಹ್ಞೂ ಅಂದ. ಹ್ಮ್ ನಾನಂತ್ರ ನಾಳೆ ಖುಷಿ ಖುಷಿ ಲೊಕ್ಕಿನಿ. ಅವ್ವ ಅಪ್ಪನ ಹತ್ರ ಮಾತಾಡ್ತೀನಿ ನಾಳೆ ಶಾರವ, ನೀನೇನ್ ತಲೆ ಕೆಡ್ಸ್ಕೊಬೇಡ. ಈಗ ಅನ್ಸೋಗ ಬೇಜಾರಾಗಂಗನು ಇಂಥ ಟೈಮ್ನಾಗ ಮಾತಾಡಿ ಚಲೋನು ಆಗಲ್ಲ. ನೀ ಅಂದಂಗ ಫೋನ್ನೇ ಮಾತಾಡ್ತೀನಿ, ಬರ್ಲೇನ? ಅಲ್ರಿ, ಒಂದಿಟ್ಟು ಕರ್ದಂಟ್ ಹಾಕಂದಿದ್ರಲ್ಲ ಸಕ್ರಿದು, ಅದಕ್ಕೆ ಹಾಕಕ್ಕ ಪುಟಾಣಿ ಹಿಟ್ಟು ಮಿಕ್ಸಿ ಮಾಡಿ ಇಟ್ಟೇನ್ರಿ, ಬರ್ರಿ ನಿಮಗೆ ನಾನು ಹಾಕೊಡ್ತೀನಿ ಕರ್ದಂಟು. ಹೌದಲ್ಲ, ನೆನಪ ಇಲ್ಲ ನೋಡು ನಂಗೆ. ಈಕಿ ಪ್ರೇಮೋನ್ ಗದ್ದಲ್ದಾಗ ಎಲ್ಲ ಮರ್ತು ಹೋಗುತ್ತವ ಕರೆನ. ಭಾಳ ಬೇಡ, ಒಂದು ಅರ್ಧ ಕೆ ಜಿ ಅಷ್ಟು ಮಾಡ ಕರೆನ. ನಿಮ್ಮ ಕಾಕಾಗಂಕರು ಭಾಳ ಇಷ್ಟ ಕರ್ದಂಟಂದ್ರ ನೋಡು, ಅಡ್ಡಾಡ್ಕೊಂಡ್ ಸಣ್ಣ ಹುಡ್ರಂಗ ಆತ್ಮ ಖಾಲಿ ಮಾಡ್ತಾನ ತಿಂದು. ಅದ್ರಾಗ ಘನ ಸಿಹಿ ಅಂದ್ರ ಘನ ಮೂಕೋಸ್ತನವ ನಿಮ್ ಕಾಕ. <laughs> ಆಗಿಲ್ಲ ನಡ್ರಿ ಚಿಗವರ, ನಡ್ರಿ. ಯವ್ವ ನಾನು ಬಂದ್ ನಡಿಬೆ, ನಾನು ನಿನಗೇನ್ರ ಸಹಾಯ ಮಾಡ್ತೇನೆ. ಏ ಬೇಡ, ಅದ ನೀನು ಏನೇನೋ ಹೊಲೆವು ಪಲೆವು ಬಟ್ಟಿ ಜಗ್ಗಿರ್ತಾವು, ಅವನು ಮಾಡು, ಆಕಿ ನಿಮ್ಮವ್ ಮಾಡಿಕೊಡ್ತಾಳ. ಅದೇನು ಕರ್ದಂಟ್ ಹಾಕೋದ್ ಏನ್ ದೊಡ್ಡ ಬ್ರಹ್ಮವಿದ್ಯೆನ? ಏ ಒಂದ್ ನಲ್ವತ್ತು ಮಂದಿ ಬೇಕನ್ನಕ ಒಬ್ರ ಮಾಡ್ಬೋದು, ಮಾಡ್ತಾಳ. ನೀ ಹೋಗ್ ಹೋಗ್ ಮಾಡ್ಕೆ, ನಾ ಅದಿನಲ್ಲ, ಅದೇನ್ ಸಹಾಯ ಬೇಕಂದ್ರೆ ನಾ ಮಾಡ್ತೀನಿ, ನೀ ಮಾಡ್ಕೋ ಹೋಗ್ ನೀನ್ ಕೆಲ್ಸ. ಹ್ಞೂ ಬೇತಿ ಆತು, ನನ್ನ ಮುದ್ದವ ನೀನು, ಬಂಗಾರ. ಅತ್ತಿ ನಾ ದೊಡ್ಡಕ್ಕಿದ್ದೀನಿ, ಆದ್ರೆ ಏನಾತ, ನನ್ನ ಬಂಗಾರ ಸಸಿ ನೀನು. ಆತ, ನೀ ಮಾಡೋ ಕೆಲಸ ಮಾಡ್ಕೋ ಹೋಗ್. ಆತ. ಅಪ್ಪ ಯಾಕೆ ಬಂದಿಲ್ಲ ಇವರು? ಎರಡು ಮೂರು ದಿನದ ಹೊತ್ತಾತ. ಚಿನ್ನು, ಚಿನ್ನು, ಯವ್ವ ಯವ್ವ ಚಿನ್ನವ್ವ ಬಾರ ಯವ್ವ, ಸಾಲಿಗೆ ಹೊತ್ತಾಗೈತಿ, ಬಡ ಬಡ ನೀನ್ ಬಿಟ್ಟು ಬರ್ತೀನಿ. ಗ್ಯಾಸ್ ಒಂದು ಖಾಲಿ ಆಗೈತಿ, ಒಲೆಯಾಗ ಹಚ್ಚಿ ಅಡಿಗೆ ಮಾಡಕ್ಕ ನನಗ ಊದಿ ಊದಿ ಎಲ್ಲಿ ಎದಿ ನಾವ ಕತ್ತೆ ಏನ. ಚಿನ್ನವ್ವ, ಚಿನ್ನು. ಅವ್ವ, ಅಪ್ಪ ಯಾಕೆ ಬಂದಿಲ್ಲ? ಅಪ್ಪ ಬಂದಿಲ್ಲ ಅಕ್ಕ. ನೋಡ, ತಿರ್ಗಾ ಮುರ್ಗಾ ಕೇಳಿದ್ದ ಪ್ರಶ್ನೆನ ಕೇಳಿದ್ರೆ ಖರೇನ ನನ್ನ ಕೈಯಾಗ ಹೊಡ್ಸ್ಕೊಂತೀನಿ ನೀನು. ಎಲ್ಲಿಟ್ಟಿ ಬ್ಯಾಗ್ ಎಲ್ಲಿಟ್ಟಿ? ನಿಂದ ನೀ ಮಾಡ್ಕೊಳಕ್ಕೂ ಬರುದಿಲ್ಲ ನಾ ನಿನಗ. ನಾಳೆ ನಾ ಸತ್ತ ಗೊತ್ತಾಗತ್ಲೇ ನಿನಗ, ನಮ್ಮವ್ ಹೇಳ್ತಿದ್ಲು ಮಾಡ್ತಿದ್ಲು ಅಂತಂದ. ಅಯ್ಯೋ ನಾ ನೋಡು ಈ ಸಣ್ಣ ಹುಡುಗಿ ಮುಂದೆ ಅದನ್ನೆಲ್ಲ ಹೇಳಕತ್ತೀನಿ.
ಯಾಕ ಇವತ್ತು ತ್ರಾಸ ಭಾಳ ಐತಿ. ಇವರು ಏನ್ ಬರಂಗ್ ಕಾಣವಲ್ರು. ಆಗ್ಲೇ ಮೂರ್ನಾಲ್ಕು ದಿನ ಆತು ಮನೆ ಕಡೆಗೆ ಬಂದು. ಏನ್ ಮಾಡ್ಬೇಕಾಗಿದ್ದಿತ್ತು ನಾನು? ಇವ್ರ ಮನೆ ಕಡೆ ಯಾರ ಹೋಯ್ ಬರ್ಲ.
ಯವ್ವ, ಇನ್ನ ಎರಡ ದಿನ ಬೇ, ನಮ್ಮ ಸಾಲಾಗ ಡಾನ್ಸ್ ಅದಾವು, ನಂಗ ಫ್ರಾಕ್ ಕೊಡ್ಸಿಲ್ಲ ಅಪ್ಪ. ನಾನು ಹೋಗಂಗಿಲ್ಲ ಸಾಲಿಗೆ, ನಂಗ ಅಸಹ್ಯ ಆಗತ್ತ, ನಂಗ ಫ್ರಾಕ್ ಕೊಡಿಸು ಬಾ.
ಚಿನ್ನು, ಅರ್ಥ ಮಾಡ್ಕೊ ಚಿನ್ನು, ಈಗ ನನ್ನ ಹತ್ರ ರೊಕ್ಕಿಲ್ಲ ಯವ್ವ, ನಿಮ್ಮಪ್ಪ ಬರ್ಲ್ ತಡಿ.
ಅದೆಲ್ಲ ಗೊತ್ತಿಲ್ಲ, ನಂಗ್ ಡ್ರೆಸ್ ಬೇಕಲ್ದ. ಹೋಗಂ ಬಾ, ಅಪ್ಪನ ಮನೆಗೆ ಹೋಗಂ ಬಾ.
ನೋಡಿಲ್ಲಿ ಒಂದಿಟ್ ಕೇಳ ಯವ್ವ, ನಂಗೆ ಯಾಕ ಭಾಳ ತ್ರಾಸ ಆಕತೈತಿ ಇವತ್ತು. ಅದು ಹಿಂಗೆ ಹೊಡ್ಕೊಂತಿದ್ನಲ್ಲ ಬಾಯಾಗ, ಅದು ಇಲ್ಲ ಯವ್ವ ಇವತ್ತು, ಅದು ಖಾಲಿಗೈತಿ, ಔಷಧಿ ಖಾಲಿಗೆವು. ನನ್ನ ಹತ್ರ ರೊಕ್ಕನೂ ಇಲ್ಲ ಖರೇನ. ಅದನ್ನ ತರಕ್ ಹೋಗ ನಂಗೆ ಎದ್ ನಿಂದ್ರಕ್ ಆಗವಲ್ದ ಮಗಳ. ಒಂದಿಟ್ ಹೇಳತ್ತ ಕೇಳ ಮಗಳ, ಹಂಗೆ ಮಾಡ್ಬೇಡ. ನಾ ಹೇಳನಿಲ್ಲಪ್ಪ, ಮನಿವರೆಗೂ ಬರಬೇಡ, ಅದೇನ ಇದ್ರು ಫೋನ್ ಮಾಡು, ನಾನ ತಂದು ಕೊಡ್ತೀನಿ ಅಂತಂದು ಫೋನ್ ಮಾಡಣಂತ ಯವ್ವ. ಹಂಗೆ ಮನೆ ಹತ್ರ ಹೋಗೋದ್ ಬೇಡ ಮಗಳ.
ನಂಗೆ ಗೊತ್ತಿಲ್ಲ, ಫೋನ್ ಮಾಡಿದ್ದೆ ನಾನು ಮೂರ್ನಾಲ್ಕು ದಿನದಿಂದ ಫೋನ್ ಮಾಡತ್ತೀನಿ, ಅಪ್ಪ ಒಟ್ಟ ಫೋನ ತೆಗಿವಲ್ಲ. ನಂಗೆ ಬೇಕು ಡ್ರೆಸ್, ಎಲ್ಲಾರು ತಂದಾರೆವ್ವ.
ಕರೆನ ಹೊಡೆದ್ಬಿಡ್ತಿ ಅಯ್ಯವ್ವ, ಕರೆನ ಹೊಡ್ಸ್ಕೊಂತೀನಿ ಚಿನ್ನು, ಹೇಳಕತ್ತೀನಿ ನಾನು, ಕರೆನ ಹೊಡಿತೀನಿ ನಾನು ನಿನಗೀಗ. ಸುಮ್ಮನೆ ಸಾಲಿಗೆ ಹೋಗೀಗ, ಬಾ, ಬ್ಯಾಗ್ ತಗೊಂಬಾ ಹೋಗು, ಬಿಟ್ಟು ಬರ್ತೀನಿ ನಿನ್ನ ನಾನು ಸಾಲಿ ಹತ್ರ.
ಅವ್ವ, ಏನತ್ತೆ? ಯಾಕ್ ಬಿದ್ದೆ? ಅವ್ವ, ಅವ್ವ. ತಿರುಗಿ ಬಿದ್ದಾಗ ಅಪ್ಪ ಫೋನ್ ಮಾಡಂದಿದ್ಲು. ಫೋನ್ ಮಾಡ್ತೀನಿ ತಡಿ. ಫೋನು ಅಲ್ಲೈತಿ. ಅವ್ವ, ಫೋನ್ ಅಪ್ಪ ರಿಸೀವ್ ಮಾಡುವಲ್ಲ, ಎದ್ದೇಳು. ಯಾರಿಗೆ ಕರ್ಕೊಂಡ್ ಬರ್ಲಿ? ಮಾಲಕ್ಕನ ಕರ್ಕೊಂಡ್ ಬರ್ತೀನಿ ತಡಿ. ಮಾಲಕ್ಕ, ಮಾಲಕ್ಕ.
ಏ ಏನ ಚಿನ್ನು, ಯಾಕೆ ಅಳಕತ್ತಿ?
ಮಾಲಕ್ಕ, ನಮ್ಮವ್ವ ಬಿದ್ಬಿಟ್ಟಳ ಬಾ, ನಮ್ಮಪ್ಪ ಫೋನ ತೆಗಿವಲ್ಲ, ಲಘು ಬಾ.
ಹೌದಾ, ತಡಿ ನಾನು ನಮ್ಮವ್ಗೆ ಹೇಳ್ತೀನಿ. ಯವ್ವಾ ಯವ್ವಾ ಬೇ ಯವ್ವಾ, ಏ ಇವ್ರ ಮಗಿ ಮಮ್ಮಿ ಚಿನ್ನು ಅವ್ರ ಮಮ್ಮಿ ಬಿದ್ದಾಳಂತ ಬಾ ಮಾತಾ.